ಸೆಷನ್ ಸೆಷನ್ ಮುಗೀತು. ಯತ್ನಾಳ್ ಅವರು ವಿರೋಧ ಪಕ್ಷದ ನಾಯಕನಿಗಿಂತಲೇ ಹೆಚ್ಚಾಗಿ ಕೆಲಸ ಮಾಡಿದ್ರು ಅಂತ ಚರ್ಚೆ ಆಗ್ತದೆ.
ಹೌದು, ನೀವು ಸರ್ಟಿಫಿಕೇಟ್ ಕೊಟ್ಟರಿ, ಧನ್ಯವಾದಗಳು. ನೀವೆಲ್ಲ ಮಾಧ್ಯಮದವ್ರು ನನಗೆ ವಿರೋಧ ಪಕ್ಷ ನಾಯಕತೆ ಹೆಚ್ಚು ಕೆಲಸ ಮಾಡಿನಂತ ಸರ್ಟಿಫಿಕೇಟ್ ಕೊಟ್ಟರಿ, ಹೃದಯಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ.
ಸರ್ ಮೂಡ
ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.
ಸರ್ ಮೂಡ ಹಗರಣದಲ್ಲಿ ಇದ್ದು ಅಂತ ಮತ್ತು ಅವರು
ಹಾಂ, ಅದಕ್ಕೆ ನಾ ಹೇಳಿದ್ದೆವು ನೋಡ್ರಿ, ರಾಜೀವ್ ಬಿ ಜೆ ಪಿ ಒಳಗಿದ್ದ ಅವಾಗೇ ಆಗಿದ್ದ ಹಗರಣ, ಈಗ ಅವ್ನು ಕಾಂಗ್ರೆಸ್ಸಿಗೆ ಸೇರ್ಯಾನ. ಕಾಂಗ್ರೆಸ್ಸಿಗೆ ಯಾಕೆ ಸೇರ್ಯಾನಪ್ಪ ಅಂದ್ರೆ ಇದೆಲ್ಲ ಮುಚ್ಕೊಂಡು ಹೋಗ್ಲತ್ತ ಸಿದ್ದರಾಮಯ್ಯ ನೇತೃತ್ವದಾಗ ಬಿ ಜೆ ಪಿನ ಕೆಡವ್ಲಕ್ಕ ಅದನ್ನು ಯಾರು ಕೊಟ್ಟು ಕಳಿಸಿದ್ರು, ರಾಜೀವ್ ಯಾರು ಶಿಷ್ಯ ಅನ್ನೋದು ಇಡೀ ಕರ್ನಾಟಕದ ಮೂಲೆ ಮೂಲೆ ಗುರ್ತೈತಿ. ರಾಜೀವ್ ಯಾರ ನಿರ್ದೇಶನದ ಮೇಲೆ ಕಾಂಗ್ರೆಸ್ ಸೇರಿದ ಅನ್ನೋದು ಗುರ್ತಿದೆ. ನಾ ಅದೇ ಹೇಳ್ತಾ ಇದ್ದೀನಿ, ಬರೀ ಸಿದ್ದರಾಮಯ್ಯನವ್ರನ್ನ ವಿಧಾನಸಭೆಯಲ್ಲಿ ಅದೇ ಹೇಳಿದೆ, ಸಿದ್ದರಾಮಯ್ಯನವ್ರ ಒಬ್ಬರನ್ನೇ ಟಾರ್ಗೆಟ್ ಮಾಡಬೇಡಿ. ಇವತ್ತು ನಮ್ಮ ವಿಜೇಂದ್ರ ಹೇಳ್ತಾರೆ, ನಾವು ಸಿದ್ದರಾಮಯ್ಯರ ವಿರುದ್ಧ ಹೋರಾಟ ಅಲ್ಲ ಅತ್ತ, ಕಾಂಗ್ರೆಸ್ ವಿರುದ್ಧ ಹೋರಾಟ ಅತ್ತ. ಸಿದ್ದರಾಮಯ್ಯ ಅಂದ್ರೆ ಯಾರೇನು ಬೇರೆ ಅದಾರೇನ್ರ ಅವ್ರೇನು ಬಿ ಜೆ ಪಿ ಅದಾರೇನು? ಹಂಗಲ್ಲ, ಸುಮ್ಮನೆ ಇಂಥದ್ದು ಎಲ್ಲಿ ಏನೂ ಮಾತಾಡಲೇ ಇಲ್ಲ. ಅಭಿನಂದನೆ ಸಲ್ಲಿಸ್ತಾರೆ. ಎದಕ್ಕೆ? ನಾಗೇಂದ್ರನ ರಾಜೀನಾಮೆ ತೊಗೊಂಡಿದ್ದಕ್ಕೆ. ನಾ ಹೇಳಿದೆ ನನ್ನ ಭಾಷಣದಲ್ಲಿ, ನಾಗೇಂದ್ರ ಮತ್ತು ವಾಲ್ಮೀಕಿ ನಿಗಮದ ಅಧ್ಯಕ್ಷರನ್ನ ನೀವು ಸಚಿವ ಸಂಪುಟದಿಂದ ಕಿತ್ತೆ ಹಾಕ್ಬೇಕಾಗಿತ್ತು, ಅಂದ್ರೆ ನಿಜವಾದಂಥ ಸಿದ್ದರಾಮಯ್ಯ ಅಂತ ಗುರ್ತಾಗ್ತಿತ್ತು. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇದು ಎಲ್ಲ ತನಿಖೆ ಸಿ ಬಿ ಐದಿಂದ ಮಾತ್ರ ಸಾಧ್ಯ. ಎಲ್ಲ ಪಾರ್ಟಿದವ್ರು ಅದಾರ ಆರೋಪನ ಕಾಂಗ್ರೆಸ್ನವ್ರು ಮಾಡ್ತಾರಲ್ಲ, ಬಿ ಭೈರತಿ ಸುರೇಶ್ ನಮ್ಮ ನಗರಾಭಿವೃದ್ಧಿ ಸಚಿವರು ಹೇಳ್ತಾರಲ್ಲ, ಅರೇ ತನಿಖೆ ಮಾಡಿರಿ, ಸಿ ಬಿ ಐ ಕೊಡ್ರಿ. ಯಾರು ಯಡಿಯೂರಪ್ಪ ಅದಾನೋ, ವಿಜಯೇಂದ್ರ ಅದಾನೋ, ಯಡಿಯೂರಪ್ಪ ಅಕ್ಕನ ಮಕ್ಕಳು ಅದಾರೋ, ರಾಜೀವ್ ಅದಾನೋ, ಮತ್ತು ಯಾರ್ಯಾರು ಅದಾರ ಎಲ್ಲರೂ ಸಿಗ್ಬಿಡ್ತಾರೆ. ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ದೊಡ್ಡ ಹಗರಣ, ಒಂದೂರ ಎಂಬತ್ತೇಳು ಕೋಟಿ ಬಡವರು ವಾಲ್ಮೀಕಿ ಸಮಾಜಕ್ಕೆ ಸಿಗುವಂಥದ್ದನ್ನು ನುಂಗಿ ಹಾಕಿದ್ರು. ಅಂದರೆ ಇದು ದಲಿತ ವಿರೋಧಿ ಅಂತೇಳಿ ಸ್ಪಷ್ಟವಾಗಿ ಆಗಿದೆ ರಾಜ್ಯದಲ್ಲಿ. ಇವ್ರು ಏನು ಹೇಳ್ತಾ ಇದ್ರಲ್ಲ, ದಲಿತರ ರಕ್ಷಣೆ ಮಾಡೋರು ನಾವೇ ಅಂತೇಳಿ, ಅದು ಇವತ್ತು ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಹೌದು ಅವ್ರಿಗೆಲ್ಲ ವಂಚನೆ ಮಾಡ್ಯಾರ ಅಂತೇಳಿ ಸ್ಪಷ್ಟವಾಗಿ ದಾಖಲೆ ಸಹಿತ ನಾವು ಇವತ್ತು, ಯಾಕಂದ್ರೆ ದಲಿತನ ಜಮೀನದು ಮೂರು ಎಕರೆ ಹದಿನಾರು ಗುಂಟೆ, ಅದನ್ನು ಇವರು ತಗೊಂಡಿದ್ದೇ ಅಪರಾಧ.
ಸರ್ ಈಗ ಬಿಜೆಪಿ ನಾಯಕರ ಬೆಂಬಲಿಗರೇ ಅವರು, ರಾಜೀವ್ ಅವರು.
ಸರ್, ಈಗ ವಿಜೇಂದ್ರ ಪಾದಯಾತ್ರೆ
ಹ್ಞೂ
ಅವರಿದ್ದಾಗೆ ಹಂಚಿಕೆ ಆಗಿದ್ರಿಂದ ಇದು ಹಿನ್ನಡೆ ಆಗುತ್ತಂತ ಸರ್ ಹೋರಾಟಕ್ಕೆ, ವಿಜೇಂದ್ರ ಅವ್ರ ಹೋರಾಟಕ್ಕೆ ಏನು ಪಾದ.
ಹ್ಞೂ ಆರ ಆ ವಿಜೇಂದ್ರ ಹೇಳ್ಬೇಕು, ರಾಜೀವ್ ಯಾರ ಶಿಷ್ಯ? ಯಡಿಯೂರಪ್ಪ ಶಿಷ್ಯೋ ಏನು ವಿಜೇಂದ್ರ ಶಿಷ್ಯೋ?
ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಹಾಂ, ಅವ್ರು ಕೇಳ್ರಿ, ಯಾಕೆ ಮಾಡ್ತೀರಿ ಪಾದಯಾತ್ರೆ? ರಾಜೀವ್ನೇ ನಿಮ್ಮ ಶಿಷ್ಯದ್ದಾಗ ಆಗೈತಿ, ಮತ್ತು ಯಡಿಯೂರಪ್ಪನವ್ರ ಅಕ್ಕನ ಮಕ್ಳಿಗೂ ಪ್ಲಾಟ್ ಸಿಕ್ಕೋತ್ತ, ಅದು ಖರೆ ಏನ್ರಿ ಅಂತ ಕೇಳ್ರಿ ನೀವು. ನಾ ಹೇಳಿನಂತ ಹೇಳ್ರಿ, ಯತ್ನಾಳ್ರಿ ಹಿಂಗೆ ಎಲ್ಲಕತ್ತಾರ, ಅದೆಲ್ಲ ಬಹಿರಂಗ ಆಗ್ಬೇಕಲ್ಲ. ಯಡಿಯೂರಪ್ಪನವ್ರ ನಿಮ್ಮ ಅಕ್ಕನ ಮಕ್ಳಿಗೆ ಎಟ್ಟು ಕೊಟ್ಟಿರಿ ಪ್ಲಾ ಸೈಟ್ಗಳು, ರಾಜೀವ್ ನಿಮ್ಮ ಶಿಷ್ಯ ಹೌದು ಅಲ್ಲೋ, ಲೋಕಸಭೆ ಚುನಾವಣೆ ಬಂದಾಗ ರಾಜೀವ್ ಯಾಕೆ ಕಾಂಗ್ರೆಸ್ ಸೇರ್ದ ಅಂದ್ರೆ ಕಾಂಗ್ರೆಸ್ಗೆ ಸಪೋರ್ಟ್ ಇಂಡೈರೆಕ್ಟ್ಲಿ ಮೈಸೂರು ಗೆಲ್ಲಕ್ಕ, ಚಾಮರಾಜನಗರ ಗೆಲ್ಲಕ್ಕ. ಅಂದರೆ ಇದು ಅಡ್ಜಸ್ಟ್ಮೆಂಟ್ ಅಂತ ಏನು ಹೇಳಿನ ಅದು ಆಗಿದ್ದಕ್ಕೆ ಇದು ಪ್ರೂಫ್. ಮೊನ್ನೆ ವಿಧಾನಸಭೆದಾಗ ಹೇಳಿಲ್ಲ, ಇವರೆಲ್ಲ ಕೂಡ ಮಿಲಾಪಿ ಕುಸ್ತಿ ವಿಧಾನಸಭೆದಾಗ ಆಡ್ಯಾರ. ಇವತ್ತು ನೋಡ್ರಿ ಸಿ ಸಿದ್ದೇಶ್ ಅವರು ನಮ್ಮ ಬಳ್ಳ ಇದು ದಾವಣಿ ದಾವಣಗೆರೆ ಲೋಕಸಭಾ ಮಾಜಿ ಸದಸ್ಯರು ಹೇಳ್ಯಾರ, ನನ್ನ ಸೋಲಿಗೆ ಯಡಿಯೂರಪ್ಪ ಕಾರಣ. ಇವರೆಲ್ಲ ನೋಡ್ರಿ adjustment, Siddaramaiah, Yediyurappa, D K Shivakumar, Zameer Ahmed Khan ಎಲ್ಲ ಅಡ್ಜಸ್ಟ್ಮೆಂಟು. ಅವ್ರ್ಯಾರು ಎಲ್ಲೆಲ್ಲಿ ಬೇಕು ಚಲೋ ಚಲೋ ಕ್ಯಾಂಡಿಡೇಟ್ ಹಾಕ್ಕೊಂಡು ಎಲ್ಲಿ ಹೋಗಿದ್ದು ಹೋಗಿದ್ರು, ಎಲ್ಲಿ ಆಸೆ. ಇಲ್ಲಿಕಂದ್ರೆ ಇಪ್ಪತ್ತೆಂಟು ಬಿ ಜೆ ಪಿ ಬರ್ತಿದ್ದು ಕರ್ನಾಟಕದಾಗ. ದಾವಣಗೆರೆ ಸೋಲ್ಸಿದಾರೆ ಯಾರು, ಬೀದರ್ ಸೋಲ್ಸಿದಾರೆ ಯಾರು, ಕಲಬುರಗಿ ಸೋಲ್ಸಿದಾರು, ಕೊಪ್ಪಳ ಸೋಲ್ಸಿದಾರೆ ಯಾರು, ರಾಯಚೂರು ಸೋಲ್ಸಿದಾರೆ ಯಾರು, ಚಾಮರಾಜನಗರ ಸೋಲ್ಸಿದಾರೆ ಯಾರು, ತುಮಕೂರಿನಾಗೆ ಸೋಲ್ಸಲಿಕ್ಕೆ ಎಷ್ಟು ಹಣ ಕಳಿಸಿದ್ರಿ. ಇದೆಲ್ಲಾನು ಜನರ ಮುಂದೆ ಗೊತ್ತಾಗಿದೆ, ಬಣ್ಣ ಬಯಲಾಗಿದೆ. ಇನ್ನು ಮೇಲೆ ನಿಮ್ಮ ಯಾವುದೇ ನಾಟಕ, ಯಾವುದೇ ಇದು ಜನ ಒಪ್ಪುವುದಿಲ್ಲ. ನೀವು ನೈತಿಕತೆ ಇದ್ದರೆ ಸುಮ್ಮನೆ ಎಲ್ಲ ಒಪ್ಕೊಂಡು ಹಿಂದೆ ಸರಿದ್ರೆ ಒಳ್ಳೇದು.
Yes
Sir, P I L P I L ಹಾಕುವ ವಿಚಾರ
ಪಿ I L ಹಾಕ್ಲಿಕ್ಕೆ ಬರೋದಿಲ್ಲ. ನಾ ಎಲ್ಲ ವಕೀಲರು ಕೇಳಿದೆ, ಅದು ಅಲ್ಲಿ ಯಾರಿಗಾರೇ ಅದು ಸಂತಸ್ತರಿದ್ರೆ ಅವ್ರಿಗೆ ಅಷ್ಟೇ ಬರ್ತೈತೆ ಹೇಳಿದ್ರು. ಅದಕ್ಕೆ ಡಿ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಹಾಕಿವಲ್ಲ ನಾವು, ನಾಳೆ ಹನ್ನೆರಡನೇ ತಾರೀಕಿಗಿದೆ. ಒಟ್ಟಾರೆ ಭ್ರಷ್ಟಾಚಾರ ತಾಂಡವ ಕಾ ಕರ್ನಾಟಕದಲ್ಲಿ ಗ್ಯಾರಂಟಿ ಅಂತರೂ ಇನ್ನೂ ಯಾವ ಎರಡು ಸಾವಿರ ರೂಪಾಯಿನೂ ಬರೋದು ಬಂದಾಗೈತಿ. ಇದು ಮೂರು ತಿಂಗಳಾಯ್ತು. ಲಕ್ಷ್ಮೀಬಾಯಿಯವರು ಸುಮ್ಮ ಕೂತಿದ್ರು ಮೊನ್ನೆ ವಿಧಾನಸಭೆ ಒಳಗೆ. ಬನ ಅಂದೆ, ಭಾಗ್ಯದ ಲಕ್ಷ್ಮೀ ಬರ್ರಮ್ಮ, ಎರಡು ಸಾವಿರ ಕೊಡ್ರಮ್ಮ ಅಂದೆ, ಕೊಡಲಿಲ್ಲ. ಏನು ಮಾಡೋದು sir?
yes sir, thank you.
ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯ ಅವರು ಕುಮಾರಸ್ವಾಮಿ ಅವರು ಭೂ ಹಗರಣ ಮಾಡಿದ್ದಾರೆ.
ನೋಡ್ರಿ, ಎಲ್ಲರದು ತನಿಖೆ ಆಗುತ್ತೆ. ಕುಮಾರಸ್ವಾಮಿ ಮಾಡ್ಯಾರಲ್ಲ, ಮಾಡಿ ಯಾರು ತುಡುಗು ಮಾಡ್ಯಾರ ಅವ್ರದ್ದೆಲ್ಲ ಮಾಡ್ರಿ. ಇನ್ನೇನು ಸರ್ಕಾರ ನಿಮ್ದು ಐತಲ್ಲ, ನೀವು ಹದಿನಾಲ್ಕು ತಿಂಗಳೇನು ಕತ್ತಿ ಕಾಯ್ದಾರೆ ಏನು ಬೋವಿ ಇದರ ನಿಗಮದಾಗ ಆಗೈತೆ ಅಂತ ಹೇಳ್ತಿ ಈಗ ಹೇಳ್ತಾರೆ, ತಾಂಡಾ ಅಭಿವೃದ್ಧಿ ನಿಗಮದಾಗ ವ್ಯವಹಾರ ಆಗೈತೆ ಅಂತ ಈಗ ಹೇಳ್ತಾರೆ, ಯಡಿಯೂರಪ್ಪನ ಭ್ರಷ್ಟಾಚಾರ ಬಗ್ಗೆ ಈಗ ಮಾತಾಡಕತ್ತೀರಿ. ಇಷ್ಟು ದಿವಸ ಹದಿನಾಲ್ಕು ತಿಂಗಳು ಯಾಕೆ ಕೂತ್ ಸುಮ್ಮ ಕೂತ್ರಿ ಸಿದ್ದರಾಮಯ್ಯನವರೇ? ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ ಹದಿನಾಲ್ಕು ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರೆ ಸ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬಿಡದು ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ. ಉಳ್ಕಿದ್ದು ನಾವು B J P, Congress, J D S ಎಲ್ಲ ಸುದ್ದಾಗ್ತಾವೆ.
ಸರ್, Yatna Vijayendra ಅವ್ರು ಹೇಳ್ತಿರೋದು
Yes sir, thank you, thank you.
ಹಾಂ, ಯಾರೀ
ಸಿದ್ದರಾಮಯ್ಯನವರು ಫೀಲ್ಡಲ್ಗರ್
ಫಿಡಲ್ ಫಿಡಲ್ಗಳು ಸೇರಿದ್ದಾರೆ
ಯಾರೀ?
ಹಿಟ್ಲರ್ ಸಿದ್ದರಾಮಯ್ಯನವರು
ಹಾಂ, ಎಲ್ಲಿರಿ?
ಅವ್ರ ವಿರುದ್ಧ ಹೋರಾಟ ಮಾಡೋದು.
ವಿರುದ್ಧ
ನನ್ನ ವಿರುದ್ಧ ಏನು ಹೋರಾಟ ಮಾಡತ್ತಾರೆ ಬಿಜೆಪಿ ಜೆಡಿಎಸ್ ಸೇರಿ ಹಿಟ್ಲರ್ ಜೊತೆ ಫಿಡಲ್ವಾದಿಗಳು ಸೇರಿದ್ದಾರೆ.
ಹ್ಞೂ,
ಅಂದ್ರೆ ಬಿಜೆಪಿಯನ್ನು ಹಿಟ್ಲರ್ ಹೋಲಿಸಿ ಫಿಡಲ್ವಾದಿಗಳನ್ನ ಜೆಡಿಎಸ್ ಹೋಲಿಸಿ
ಜೆ ಡಿ ಎಸ್ ಅನ್ನು
ಬಿ ಜೆ ಪಿನ ಎದಕ್ಕೆ ಹೋಲಿಸ್ಯಾರ್ರಿ?
ಹಿಟ್ಲರ್.
ಮತ್ತು ಅವ್ರು ಸಿದ್ದರಾಮಯ್ಯ ಮುಸಲೋನಿ ಇರಬೇಕು, ರಷ್ಯಾದ ಸರ್ವಾಧಿಕಾರಿ ಒಬ್ಬ ಇದ್ದ, ಅವ್ರು ಮುಸಲೋನಿ, ಇವ್ರು ಹಿಟ್ಲರ್.
ಮುಸಲೋನ್ ಮುಸಲೋನ್
ನಾವೆಲ್ಲ ಅಲ್ಲಿ ಕೆಲಸ ಮಾಡಿದ್ರೆ ಬಟ್ಲರ್.
ಸರ್, ಈಗ ಸರ್, ನಿಮ್ಮ ಆರೋಪದ ಬಗ್ಗೆ ವಿಜಯೇಂದ್ರ ಅವ್ರು ಹೇಳ್ತಿರುವಂಥದ್ದು, ಯತ್ನಾಳ್ ಅವರು ಸೀನಿಯರ್ ಅನ್ನೋ ಕಾರಣಕ್ಕೆ ನಾ ಯಾವುದಕ್ಕೂ ಉತ್ತರ ಕೊಡ್ತಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ ಸರ್.
ಸರ್, ಮೊನ್ನೆ ಈಶ್ವರಪ್ಪ ಸರ್ ಮೊನ್ನೆ ಈಶ್ವರಪ್ಪ ಅವ್ರದ್ದು ಹೇಳ್ರಿ. ಈಶ್ವರಪ್ಪ ಕಶ್ಯಪ್ ಪಕ್ಷ ಶುದ್ಧೀಕರಣ,
ಕೊಡಲಿ, ನನ್ನ ಬಲ್ಲಿನೂ ಐತಿ ಉತ್ತರ ಕೊಡಲಿಕ್ಕೆ. ಈಗ ಚಾಲೂ ಆಗೈತಲ್ಲ, ಈಗ ಎಲ್ಲ ಎಂ ಪಿ ಎಕ್ಸ್ ಎಂ ಪಿಗಳು ಸೋತಾರೆಲ್ಲ ಕೊಡ್ಲಾಕತ್ತಾರಲ್ಲ ಸ್ಟೇಟ್ಮೆಂಟು.
ಈಶ್ವರಪ್ಪರು ಸಹಿತ ಹೇಳಿದಾರೆ ಸರ್,
ಹಾಂ,
ಪಕ್ಷ
ಶುದ್ಧೀಕರಣ
ಶುದ್ಧೀಕರಣ ಆಗಬೇಕು
ಪಕ್ಷ
ಆಗ್ಬೇಕಂತ ಸರ್.
ಪಕ್ಷ ಅಂತ.
ಶುದ್ಧೀಕರಣ ಆಗ್ಬೇಕು.
ಶುದ್ಧೀಕರಣ ಆಗ್ಬೇಕು. ಪಾಪ ಈಶ್ವರಪ್ಪನವ್ರಿಗೆ ಅನ್ಯಾಯ ಮಾಡಿದ್ರು, ಏನು ತಪ್ಪು ಮಾಡಿದ್ರು? ಈ ಒಂದೇ ಮಾತಿಗೆ ಪ್ರಧಾನಮಂತ್ರಿ ಹೇಳಿದ್ರೆ ರಾಜೀನಾಮೆ ಕೊಟ್ಟರು. ಇದು ವಿಧಾನಸಭೆಗೆ ಅವರು ನಿಂದಿರಲಿಲ್ಲ, ಪಾರ್ಟಿ ಕೆಲಸ ಮಾಡಿದ್ರು. ಅದಕ್ಕೆ ಈಶ್ವರಪ್ಪನವ್ರನ್ನ ಒಳ್ಳೆಯವ್ರನ್ನೆಲ್ಲ ಹೊರಗೆ ಹಾಕಿ ಇದು ಒಂದು ಕುಟುಂಬದ ಪಕ್ಷ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಭಾಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಸಮಾಧಾನ ಇದೆ. ಇದು ಕೆಲವೇ ದಿವಸಗಳಲ್ಲಿ ಸ್ಫೋಟ ಪ್ರಾರಂಭ ಆಗಿದೆ. ಅಲ್ಲಲ್ಲಿ ಅಟಮ್ ಬಾಂಬ್ಗಳು ಬೀಳ್ತಾಯಿವೆ. ದಾವಣಗೆರೆ ನಿನ್ನೆ ಬಿದ್ದದ, ಇನ್ನು ದಾವಣಗೆರೆ ಮುಗಿದ ಮ್ಯಾಗ ಕೊಪ್ಪಳ ಬರ್ತದೆ, ಬಳ್ಳಾರಿ ಬರ್ತದೆ, ರಾಯಚೂರು ಬರ್ತದೆ. ಇವೆಲ್ಲೆಲ್ಲಿ ಸೋತಾರಲ್ಲ ಅದಕ್ಕೆ ಕಾರಣ ಯಾರು ಅನ್ನೋದು ವಿಜೇಂದ್ರನೇ ಹೇಳಬೇಕು. ಯತ್ನಾಳ ಹಿರಿಯರು ಅದೆಲ್ಲ ಬಿಡೋತ್ತ ಡೈಲಾಗ್ ನಮ್ಮ ನನ್ನ ಮುಗಿಸ್ಲಾಕ ಏನೇನು ಮಾಡ್ಯಾರ ಕೂತಂದ್ರೆ ನನಗೆಲ್ಲ ಗೊರ್ತದೆ. ಸುಮ್ಮನೆ ಇದ್ದರೆ ಬೇಷಿ, ಎಲ್ಲರೂ ಆಟ ಆಡಿದ್ರೆ ನಮಗೂ ಆಟ ಆಡ್ಲಿಕ್ಕೆ ಬರ್ತದೆ.
ಈಗ ಸರ್, ಈಶ್ವರಪ್ಪ ಬರ್ತಾರೆ ಸರ್ ಮರಳಿ?
ಬರಲಿ ಅಂತೇಳಿ ನಾವು ಸ್ವಾಗತ ಮಾಡ್ತೀವಿ ಅವ್ನ.
ಅಲ್ಲ, ತಾವು ಮಾತುಕತೆ ಮಾಡಿ.
ನಾವು ಸ್ವಾ ಇಲ್ಲ ಮ್ಯಾಗ ಹೈಕಮಾಂಡ್ ತೊಗೋಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ ನಿಮ್ಮ ಮೂಲಕ.
Yes sir, yes sir.
Thank you sir.